ಹಲೋ ಗೈಸ್, ಎಲ್ರಿಗೂ ನಮಸ್ಕಾರಗಳು. ಎಲ್ರಿಗೂ ಇವತ್ತಿನ ಒಂದು ಹೊಸ ಅಪ್ಡೇಟ್ಗೆ ಸ್ವಾಗತ. ನಮ್ಮ ಹುಡುಗ ಗೋಲ್ಡು ಗಿಲ್ಲಿ ನಟನ ಮೇಲೆ ವೀಕ್ಷಕರ ಲವ್ವೋ ಲವ್ವೋ. ದಿನಗಳು ಉರುಳಿದಂತೆ ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಕ್ರೇಜ್ ಹೆಚ್ಚಾಗುತ್ತಿದೆ. ಇಲ್ಲಿ ನಟನ ಕಾಮಿಡಿ ಟೈಮಿಂಗ್ ಮತ್ತು ಪಂಚಿಂಗ್ ಡೈಲಾಗ್ಸ್ ಹಲವರಿಗೆ ಇಷ್ಟವಾಗುತ್ತಿದೆ. ಮತ್ತು ಬೇಡ ಬಿಗ್ ಬಾಸ್ ಮನೆಯಲ್ಲಿ ಅತಿ ಹೆಚ್ಚು ಲವಲವಿಕೆಯಿಂದ ಇರುವುದು ಗಿಲ್ಲಿ ನಟ. ಯಾವುದೇ ಸಂದರ್ಭ ಬಂದರೂ, ಎಂಥದ್ದೇ ಘಟನೆ ನಡೆದರೂ ಗಿಲ್ಲಿ ನಟ ಬೇಸರಗೊಂಡು ಕೂತಿಲ್ಲ. ಎಲ್ಲವನ್ನು ಸ್ಪೋರ್ಟಿವ್ ಆಗಿಯೇ ತೆಗೆದುಕೊಳ್ಳುವ ಗಿಲ್ಲಿ ನಟ ತಮ್ಮದೇ ಆದ ಶೈಲಿಯಲ್ಲಿ ಆಗಾಗ ವಾಪಸ್ ಕೊಡುತ್ತಿರುತ್ತಾರೆ. ಗಿಲ್ಲಿ ನಟ ಕೆಲವೊಮ್ಮೆ ಹಾಸ್ಯ ಚಟಾಕಿ ಆಡಿಸುತ್ತಾರೆ, ಕೆಲವೊಮ್ಮೆ ವ್ಯಂಗ್ಯ ಮಾಡುತ್ತಾರೆ ಮತ್ತು ಅದು ಕೆಲವರಿಗೆ ಅಪಹಾಸ್ಯ ಎನ್ನಿಸಬಹುದು. ಆದರೆ ಗಿಲ್ಲಿ ನಟನ ಕಾಮಿಡಿ ಟೈಮಿಂಗ್ ಮತ್ತು ಪಂಚಿಂಗ್ ಲೈನ್ಗಳಿಗೆ ಮಾತ್ರ ದೊಡ್ಡ ಫ್ಯಾನ್ ಬೇಸೇ ಸೃಷ್ಟಿಯಾಗಿದೆ. ಅಭಿಷೇಕ್ ಆಗಿ ತಮ್ಮ ಪತ್ನಿ ಬರೆದ ಪತ್ರವನ್ನು ಧನುಷ್ ಗೌಡ ತ್ಯಾಗ ಮಾಡಿದರು. ಇಮ್ಯುನಿಟಿಯನ್ನು ಬಿಟ್ಟುಕೊಟ್ಟರು. ಈ ಸಂದರ್ಭದಲ್ಲಿ ಇಡೀ ಮನೆ ಎಮೋಷನಲ್ ಆಗಿತ್ತು. ಆಗ ಚಂದ್ರಪ್ರಭಾಗೆ ಲೆಟರ್ ಬಂದರೆ ಹೇಗಿರುತ್ತದೆ, ರಕ್ಷಿತಾಗೆ ಹಿಂದಿಯಲ್ಲಿ ಲೆಟರ್ ಬಂದರೆ ಹೇಗಿರುತ್ತದೆ ಅಂತ ಇಮ್ಯಾಜಿನೇಷನ್ ಮಾಡಿ ಗಿಲ್ಲಿ ನಟ ಹೊಡೆದ ಡೈಲಾಗ್ಗಳಿಗೆ ಎಲ್ಲರ ಗೋಳು ಎಂದು ನಕ್ಕರು. ಮತ್ತು ಇನ್ನು ಸೂರಜ್ ಸಿಂಗ್ ಹಾಗೂ ಸ್ಪಂದನಾ ಸೋಮಣ್ಣ ಅವರ ಲೆಟರ್ ರಿಷಾ ನಿರ್ಧಾರದಿಂದ ಹಾಳಾಯಿತು. ಆಗ ಸೂರಜ್ ಸಿಂಗ್ ಅಮ್ಮ ಬರೆದ ಪತ್ರದಲ್ಲಿ ಏನಿರಬಹುದು ಎಂದು ಗಿಲ್ಲಿ ನಟ ಊಹಿಸಿ ಹೇಳಿದರು. ಅದಕ್ಕೆ ಅಲ್ಲಿದ್ದವರೆಲ್ಲ ನಗಾಡಿದ್ದಾರೆ. ಗಿಲ್ಲಿ ನಟ ಕೊಡುವ ಪಂಚ್ಗಳಿಗೆ ವೀಕ್ಷಕರು ಫಿದಾ ಆಗಿದ್ದು, ಗಿಲ್ಲಿ ನಟನ ತರಹ ಫ್ರೆಂಡ್ ಇದ್ದರೆ ನೋವು ಕಾಣುವುದೇ ಇಲ್ಲ ಎಂದು ವೀಕ್ಷಕರು ಅಭಿಪ್ರಾಯಪಟ್ಟಿದ್ದಾರೆ. ಮತ್ತು ಗಿಲ್ಲಿ ನಟ ನಡ ನಡೆ ಅದ್ಭುತವಾಗಿತ್ತು. ಸೂರಜ್ ಬಗ್ಗೆ ವೀಕ್ಷಕರು ಏನು ಯೋಚಿಸುತ್ತಿದ್ದಾರೆ ಅದನ್ನು ಹೇಳಿದ್ದೇ ಧನುಷ್ ಮತ್ತು ಮೂಡ್ ಎಷ್ಟು ಚೆನ್ನಾಗಿ ಟರ್ನ್ ಮಾಡಿದರು ನೋಡಿ. ಭಾವೋದ್ವೇಗವಾಗಿ ನಗುವವರಿಗೂ ಗಿಲ್ಲಿ ತರಹ ಸ್ನೇಹಿತ ಸಿಗಬೇಕು ಎಂದು ನಿಜಕ್ಕೂ ಮಾಣಿಕ್ಯ ಎಂದು ಎಲ್ಲರೂ ಹೇಳಿದ್ದಾರೆ. ಕೆಲಸ ಮುಗಿಸಿ ಮನೆಗೆ ಬಂದಾಗ ಸ್ಟ್ರೆಸ್ ಮರೆಯಲು ಎಂಟರ್ಟೈನ್ಮೆಂಟ್ ಬಯಸುತ್ತಾರೆ. ಅದಕ್ಕೆ ಎಷ್ಟಾಗುತ್ತೋ ಅಷ್ಟು ನಗಿಸುತ್ತಿದ್ದೇನೆ ಎಂದು ಹಿಂದೊಮ್ಮೆ ಗಿಲ್ಲಿ ನಟ ಹೇಳಿದ್ದರು. ಈಗ ಗಿಲ್ಲಿ ನಟ ತಮ್ಮದೇ ಆದ ಶೈಲಿಯಲ್ಲಿ ಎಲ್ಲರ ಮನ ಗೆಲ್ಲುತ್ತಿದ್ದಾರೆ. ಓಕೆ, ಇದು ಇವತ್ತಿನ ಒಂದು ಹೊಸ ಅಪ್ಡೇಟ್ ಆಗಿದೆ. ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆದರೆ ಸಣ್ಣದೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಇದೇ ರೀತಿಯಾಗಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.